ನಮ್ಮ ಪ್ರೀತಿಯ ಅಪ್ಪು ಸಾವಿಗೆ ಕಾರಣ ಏನು? ವೀಕ್ಷಕರು, ಇದ್ರ ಬಗ್ಗೆನೇ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಎರಡು ವರ್ಷದ ಬಳಿಕ ಮಹಾ ರಹಸ್ಯ ಒಂದು ಸ್ಫೋಟವಾಗಿದೆ. ಒಳ್ಳೆಯದನ್ನ ಮಾಡಲು ಹೋಗಿ ಅಪ್ಪುಗೆ ಕೆಟ್ಟದಾಯ್ತಾ? ಜನರಿಗಾಗಿ ಮಿಡಿತಾ ಇದ್ದಂತಹ ಹಪ್ ಅಪ್ಪು ಹೃದಯ ದಿಢೀರಂತ ನಿಂತಿದ್ಯಾಕೆ? ಕರ್ನಾಟಕದ ದಡ್ಕನ್ ದಿಢೀರಂತ ನಿಂತಿದ್ಯಾಕೆ? ಕನ್ನಡಿಗರ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೆ ಕಾರಣ ಏನು? ಯಾರು? ಅಪ್ಪು ಜೊತೆ ಸಮಾಧಿಯಾಗಿದ್ದಂಥ ಆ ರಹಸ್ಯ ಬಿಟಿವಿಯಲ್ಲಿ ಸ್ಫೋಟ. ಹಾಗಾದ್ರೆ ಇಡೀ ಕನ್ನಡಿಗರ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೆ ಕಾರಣ ಏನು? ಅಷ್ಟು ಫಿಟ್ ಅಂಡ್ ಫೈನ್ ಆಗಿದ್ದಂಥ, ಅಷ್ಟು ಆರೋಗ್ಯವಂತರಾಗಿದ್ದಂಥ, ಸದಾ ಕಾಲ ಲವಲವಿಕೆಯಿಂದ ಇದ್ದಂಥ, ಡ್ಯಾನ್ಸು, ಸ್ಟನ್ಸು, ಆ ನಗುಮುಖ ಎಲ್ಲದರಲ್ಲೂ ನಂಬರ್ ಒನ್ ಪ್ಲೇಸ್ನಲ್ಲಿದ್ದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಈ ಲೋಕವನ್ನ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಏನು? ಹಾಗಾದ್ರೆ ಎರಡು ವರ್ಷದ ನಂತರ ಅವರ ಸಾವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇಡೀ ಜಗತ್ತು, ಬರೀ ಕರ್ನಾಟಕ ಮಾತ್ರ ಅಲ್ಲ, ಬರೀ ಭಾರತ ಮಾತ್ರ ಅಲ್ಲ, ಇಡೀ ಜಗತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹೃದಯಾಘಾತವಾಯಿತು ಅನ್ನೋದನ್ನು ನಂಬಲಿಕ್ಕೆ ಈ ಕ್ಷಣಕ್ಕೂ ಸಹ ರೆಡಿಯಾಗಿಲ್ಲ. ಯಾಕೆಂದರೆ ಅಷ್ಟು ಹೆಲ್ದಿಯಾಗಿದ್ದಂಥ, ಅಷ್ಟು ಲವಲವಿಕೆ ಇದ್ದ ಲವಲವಿಕೆಯಿಂದ ಇದ್ದಂಥ ಪುನೀತ್ ರಾಜ್ಕುಮಾರ್ ಅವರಿಗೆ ಹೃದಯಾಘಾತವ ಅನ್ನುವ ದೊಡ್ಡ ಪ್ರಶ್ನೆಯೊಂದಿಗೆ ಈ ಕ್ಷಣಕ್ಕೂ ಸಹ ನಾವು ಬದುಕ್ತಾ ಇದ್ದೀವಿ. ಆದರೆ ಈಗ ಅವರ ಸಾವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ.
ಹಂಗ್ಯಾಕೆ?